ಎಷ್ಟು ಸಮಯ ತಂದೆಯ ಸ್ಮೃತಿ ಇರುತ್ತದೆ ಎಂದು ತಮ್ಮ ಪರಿಶೀಲನೆ ಮಾಡಿಕೊಳ್ಳಿ. ಏಕೆಂದರೆ ಸ್ಮೃತಿಯಲ್ಲಿಯೇ ಲಾಭವಿದೆ, ವಿಸ್ಮೃತಿಯಲ್ಲಿ ನಷ್ಟವಿದೆ ಅಂತ ಬಾಬಾ ಹೇಳ್ತಾರೆ. ತಮ್ಮ ಸಕ್ಕರೆಯ ಸಿಹಿ, ಬೆಲ್ಲದ ಸಿಹಿ, ಹಣ್ಣಿನಲ್ಲಿರುವ ಸಿಹಿ ಎಲ್ಲವೂ ಬೇರೆ ಬೇರೆ, ಆದರೂ ಅವೆಲ್ಲವೂ ಸಿಹಿಯೇ. ಹಾಗೆಯೇ ಮನುಷ್ಯರು ಬೇರೆ ಬೇರೆ ಇದ್ದರೂ ಎಲ್ಲರಲ್ಲೂ ಸಿಹಿಯಾದ ಗುಣಗಳು ಇರುತ್ತವೆ.
ಓಂ ಶಾಂತಿ ಅಣ್ಣ. ಅಣ್ಣ, ಇವತ್ತು ಬಾಬಾ ಹೇಳ್ತಿದ್ದಾರೆ, ಈ ಪಾಪಾತ್ಮರ ಪ್ರಪಂಚದಲ್ಲಿ ಯಾವ ಮಾತು ಸಂಪೂರ್ಣ ಅಸಂಭವ ಮತ್ತು ಏಕೆ ಗೊತ್ತಾ? ಇಲ್ಲಿ ನಾವು ಪುಣ್ಯಾತ್ಮರಾಗಿದ್ದೇವೆ ಎಂದು ಯಾರಾದರೂ ಹೇಳುವುದಾದರೆ ಅದು ಸಂಪೂರ್ಣ ಅಸಂಭವವಾಗಿದೆ. ಯಾಕೆಂದ್ರೆ ಪ್ರಪಂಚವೇ ಕಲಿಯುಗಿ ತಮೋ ಪ್ರಧಾನವಾಗಿದೆ. ಮನುಷ್ಯರು ಯಾವುದನ್ನ ಪುಣ್ಯದ ಕೆಲಸ ಎಂದು ತಿಳಿಯುತ್ತಾರೆಯೋ ಅದು ಸಹ ಪಾಪವಾಗಿ ಬಿಡುತ್ತೆ. ಯಾಕೆಂದ್ರೆ ಪ್ರತಿಯೊಂದು ಕರ್ಮವನ್ನ ವಿಕಾರಗಳಿಗೆ ವಶರಾಗಿ ಮಾಡ್ತಾರೆ. ಓಂ ಶಾಂತಿ. ಇದನ್ನಂತೂ ಮಕ್ಕಳು ತಿಳಿದುಕೊಂಡಿದ್ದೀರಿ. ನಾವೀಗ ಬ್ರಹ್ಮನ ಮಕ್ಕಳು ಬ್ರಹ್ಮಕುಮಾರ ಕುಮಾರಿಯರಾಗಿದ್ದೇವೆ. ಇದರ ನಂತರ ದೇವಿ ದೇವತೆಗಳಾಗುತ್ತೇವೆ. ಇದನ್ನ ನೀವೇ ತಿಳಿದುಕೊಂಡಿದ್ದೀರಿ, ಬೇರೆ ಯಾರೂ ಸಹ ತಿಳಿದುಕೊಂಡಿಲ್ಲ.
ನಿಮ್ಮ ಯುದ್ಧವಂತೂ ಇದೇ ಅಲ್ಲವೇ? ಸೆಕೆಂಡಿನಲ್ಲಿ ಲಾಭ, ಸೆಕೆಂಡಿನಲ್ಲಿ ನಷ್ಟ. ನಾವು ಲಾಭ ಮಾಡಿಕೊಂಡೆವೋ ಅಥವಾ ನಷ್ಟವೋ ಎಂಬುದು ಬಹುಬೇಗನೆ ತಿಳಿಯುತ್ತದೆ. ನೀವು ವ್ಯಾಪಾರಿಗಳಾಗಿದ್ದೀರಲ್ಲವೇ? ಕೆಲವರೇ ವಿರಳ ಈ ವ್ಯಾಪಾರವನ್ನು ಮಾಡುತ್ತಾರೆ. ಸ್ಮೃತಿಯಿಂದ ಲಾಭವಿದೆ, ವಿಸ್ಮೃತಿಯಲ್ಲಿ ನಷ್ಟವಿದೆ. ಅಂದ ಮೇಲೆ ತಮ್ಮ ಪರಿಶೀಲನೆ ಮಾಡಿಕೊಳ್ಳಬೇಕು. ಯಾರಿಗೆ ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳಬೇಕೆಂಬ ಲಕ್ಷ್ಯವಿದೆಯೋ ಅವರಿಗೆ ನಾವು ಎಷ್ಟು ಸಮಯ ವಿಸ್ಮೃತಿಯಲ್ಲಿದ್ದೆವು ಎಂದು ನೋಡಿಕೊಳ್ಳಬೇಕೆಂಬ ಚಿಂತೆ ಇರುತ್ತದೆ. ಇದಂತೂ ನೀವು ಮಕ್ಕಳಿಗೆ ತಿಳಿದಿದೆ. ನಾವೆಲ್ಲ ಆತ್ಮಗಳ ತಂದೆಯು ಪತಿತ ಪಾವನನಾಗಿದ್ದಾರೆ. ನಾವು ಮೂಲತಃ ಆತ್ಮಗಳಾಗಿದ್ದೇವೆ ಅಂತ ತಿಳಿದಿಲ್ಲ ಎಂದರೆ ತಿಳಿಯದಂತಿರು, ತಿಳಿದಿದ್ದರೆ ಆಗಲೂ ತಿಳಿಯದಂತಿರು, ತಿಳಿಯದಿದ್ದರೂ ತಿಳಿಯದಂತಿದ್ದರೆ ತಿಳಿದಿರುವುದು ತಿಳಿಯುವುದಿಲ್ಲ, ತಿಳಿದಿದ್ದರೂ ತಿಳಿಯದಂತಿದ್ದರೆ ತಿಳಿಯದೇ ಇರುವುದು ತಿಳಿಯುತ್ತೆ. ತಿಳಿಯಿತಲ್ವಾ?
ಅಣ್ಣ, ಬಾಬಾ ಹೇಳ್ತಾರೆ, ಈ ಕಲಿಯುಗವೇ ತಮೋ ಪ್ರಧಾನವಾಗಿದೆ ಅಂದ ಮೇಲೆ ಇದರಲ್ಲಿ ಪುಣ್ಯಾತ್ಮರಾಗುವುದೇ ಅಸಂಭವವಾಗಿದೆ. ಪುಣ್ಯಾತ್ಮರಾಗುವುದಕ್ಕಾಗಿಯೇ ಹೇ ಪತಿತ ಪಾವನ ಬಂದು ನಮ್ಮನ್ನ ಪಾವನ ಆತ್ಮಗಳನ್ನಾಗಿ ಮಾಡಿ ಎಂದು ಕರೆಯುತ್ತಾರೆ. ಯಾರಾದರೂ ಬಹಳಷ್ಟು ದಾನ ಪುಣ್ಯ ಮಾಡುತ್ತಾರೆ, ಧರ್ಮಶಾಲೆಗಳನ್ನ ಕಟ್ಟಿಸುತ್ತಾರೆ ಎಂದರೆ ಅವರು ಪುಣ್ಯಾತ್ಮರೆಂದಲ್ಲ. ವಿವಾಹಕ್ಕಾಗಿ ಮಂಟಪಗಳನ್ನ ಕಟ್ಟಿಸಿದರೆ ಅವರು ಪುಣ್ಯಾತ್ಮರಾಗಿಲ್ಲ. ಅವರು ತಿಳಿದುಕೊಳ್ಳುವ ಮಾತುಗಳಾಗಿದೆ. ಇದು ಪಾಪಾತ್ಮರ ರಾಜ್ಯ, ಅಸುರಿ ಆತ್ಮಗಳ ಪ್ರಪಂಚವಾಗಿದೆ. ಈ ಮಾತುಗಳು ನಿಮ್ಮ ವಿನಃ ಮತ್ತಾರಿಗೂ ಗೊತ್ತಿಲ್ಲ. ಭಲೆ ರಾವಣನಿದ್ದಾನೆ, ಆದರೆ ರಾವಣನನ್ನ ಯಾರೂ ಸಹ ಅರಿತುಕೊಂಡಿಲ್ಲ.
ನೀವು ಆತ್ಮಗಳು ಮೀನು ಮೊಸಳೆಯ ಅವತಾರವನ್ನು ತೆಗೆದುಕೊಳ್ಳುವುದಿಲ್ಲ, ಮನುಷ್ಯನ ತನುವಿನಲ್ಲಿಯೇ ಬರುತ್ತೀರಿ. ಆಗ ನೀವು ತಿಳಿದುಕೊಳ್ಳುತ್ತೀರಿ, ನಾವು ಯಾವುದೇ ಮೀನು ಮೊಸಳೆಯಾಗುವುದಿಲ್ಲ, ಎಂಬತ್ನಾಲ್ಕು ಲಕ್ಷ ಯೋನಿಗಳಲ್ಲಿ ಬರುವುದಿಲ್ಲ.
ಈಗ ನಿಮಗೆ ತಂದೆಯ ಶ್ರೀಮತವೂ ಸಿಗುತ್ತದೆ. ಮಕ್ಕಳೇ, ನೀವು ಎಂಬತ್ನಾಲ್ಕು ಜನ್ಮಗಳನ್ನು ತೆಗೆದುಕೊಳ್ಳುತ್ತೀರಿ. ಎಂಬತ್ನಾಲ್ಕು ಜನ್ಮ ಮತ್ತು ಎಂಬತ್ನಾಲ್ಕು ಜನ್ಮಗಳ ಲಕ್ಷ ಜನ್ಮಗಳ ಪರ್ಸೆಂಟೇಜ್ ಏನು ಹೇಳುತ್ತೀರಿ? ಅಸತ್ಯವೆಂದರೆ ಪೂರ್ಣ ಅಸತ್ಯವಿದೆ, ಸತ್ಯದ ಅಂಶವೂ ಸಹ ಇಲ್ಲ. ಇದರ ಅರ್ಥವನ್ನು ತಿಳಿದುಕೊಳ್ಳಬೇಕು. ಭಾರತದ ಸ್ಥಿತಿ ನೋಡಿ ಏನಾಗಿದೆ. ಭಾರತವು ಸತ್ಯಖಂಡವಾಗಿತ್ತು, ಅದಕ್ಕೆ ಸ್ವರ್ಗವೆಂದು ಹೇಳಲಾಗುತ್ತಿತ್ತು. ಅರ್ಧಕಲ್ಪ ರಾಮರಾಜ್ಯ, ಇನ್ನರ್ಧಕಲ್ಪ ರಾವಣನ ರಾಜ್ಯವಂತೆ. ತಮ್ಮ ಬದುಕಿರುವಷ್ಟು ದಿನ ಒಳ್ಳೆಯ ರೀತಿಯಲ್ಲಿ ಇದ್ದು ನಂತರ ತನ್ನ ಸುತ್ತಣ ಜನತೆಯ ನೆನಪಿನಲ್ಲಿ ಉಳಿದು ಎಂತಹ ಹಿರಿಯ ಬದುಕು ಅನಿಸುವ ಬಾಳ್ವೆಯಷ್ಟು ಜನರ ಪಾಲಿಗಿರುತ್ತೆ.
ಅಣ್ಣ, ಬಾಬಾ ಹೇಳ್ತಾರೆ, ಮೊದಲಂತೂ ವ್ಯಾಪಾರ ಮೊದಲಾದದನ್ನ ಮಾಡುತ್ತಿದ್ದೇನು, ನಂತರ ಏನಾಯಿತು? ಯಾರನ್ನೇ ನೋಡಿದರೂ ತಕ್ಷಣ ಧ್ಯಾನದಲ್ಲಿ ಹೊರಟು ಹೋಗುತ್ತಿದ್ದರು. ಏನಾಗುತ್ತದೆ? ಯಾರನ್ನೇ ನೋಡಿದರೂ ಅವರ ಕಣ್ಣುಗಳು ಮುಚ್ಚಿ ಹೋಗುತ್ತವೆ ಎಂದು ಹೇಳುತ್ತಿದ್ದೇನು. ಏನು ಮಾಡಿದಿರಿ ಎಂದು ಅವರನ್ನ ಕೇಳಿದರೆ ವೈಕುಂಠ ನೋಡಿದೆವು, ಶ್ರೀಕೃಷ್ಣನನ್ನ ನೋಡಿದೆವು ಎಂದು ಹೇಳುತ್ತಿದ್ದರು. ಇವೆಲ್ಲ ಸಹ ತಿಳಿದುಕೊಳ್ಳುವ ಮಾತುಗಳಾಯಿತಲ್ವೇ? ಆದ್ದರಿಂದ ಎಲ್ಲವನ್ನು ಬಿಟ್ಟು ಇದನ್ನ ಯಥಾರ್ಥವಾಗಿ ಅರಿತುಕೊಳ್ಳಲು ಕಾಶಿಗೆ ಹೊರಟು ಹೋದೆ. ಇಡೀ ದಿನ ಕುಳಿತುಕೊಂಡಿರುತ್ತಿದ್ದೆ. ಪೆನ್ಸಿಲ್ ಮತ್ತು ಗೋಡೆಯನ್ನ ಬಿಟ್ಟರೆ ಮತ್ಯಾವುದೇ ವ್ಯವಹಾರವನ್ನ ಮಾಡ್ತಿರ್ಲಿಲ್ಲ. ಆಗ ಇನ್ನು ಜ್ಞಾನದಲ್ಲಿ ಮಗುವಾಗಿದ್ದೇನು ಅಲ್ಲವೇ ಅಂತ ಬ್ರಹ್ಮ ಬಾಬಾ ಹೇಳ್ತಿದ್ದಾರಣ್ಣ.
ಬೇರೆ ಯಾರೂ ಈ ಸ್ಥಾಪನೆಯ ಜ್ಞಾನವನ್ನು ಕೊಡುವುದಿಲ್ಲ. ಈ ಸ್ಥಾಪನೆಯು ವಿಚಿತ್ರವಾಗಿದೆ. ತಿಳಿಯಿರಿ, ಸಿಖ್ ಧರ್ಮದ ಸ್ಥಾಪನೆಯಾಯಿತು, ಶುದ್ಧ ಆತ್ಮವು ಪ್ರವೇಶ ಮಾಡಿತು. ಸ್ವಲ್ಪ ಸಮಯದ ನಂತರ ಸಿಖ್ ಧರ್ಮದ ಸ್ಥಾಪನೆಯಾಯಿತು. ಅವರ ಮುಖ್ಯಸ್ಥರು ಯಾರು? ಗುರುನಾನಕರು. ಅವರು ಬಂದು ಜಪ್ ಸಾಹೇಬ್ ಎಂಬ ಗ್ರಂಥವನ್ನು ರಚಿಸಿದರು. ಮೊದಲಂತೂ ಹೊಸ ಆತ್ಮಗಳೇ ಇರುತ್ತಾರೆ, ಏಕೆಂದರೆ ಪವಿತ್ರ ಆತ್ಮಗಳಾಗಿರುತ್ತಾರೆ. ಪವಿತ್ರರಿಗೆ ಮಹಾನ್ ಆತ್ಮಗಳೆಂದು ಹೇಳುತ್ತಾರೆ. ಶ್ರೇಷ್ಠಾತಿ ಶ್ರೇಷ್ಠ ಎಂದು ಒಬ್ಬ ತಂದೆಗೆ ಹೇಳಲಾಗುತ್ತದೆ. ಅವರೂ ಸಹ ಧರ್ಮ ಸ್ಥಾಪನೆ ಮಾಡುತ್ತಾರೆಂದರೆ ಅವರಿಗೆ ಮಹಾನ್ ಎಂದು ಹೇಳುತ್ತಾರೆ. ಆದರೆ ನಂಬರ್ವಾರಾಗಿ ಒಬ್ಬರ ಹಿಂದೆ ಇನ್ನೊಬ್ಬರು ಬರುತ್ತಾರೆ. ಒಳ್ಳೆಯ ಮನಸ್ಸು, ಕ್ಷಮಿಸುವ ಗುಣ, ಕೈ ಜೋಡಿಸುವ ಸ್ನೇಹ, ಸಮಾಧಾನ ಮಾಡುವ ಒಂದು ಹೃದಯ, ಇವು ನಿಮ್ಮ ಜೀವನಕ್ಕೆ ನಿಜವಾದ ಆಸ್ತಿ.
ಅಣ್ಣ, ಬಾಬಾ ಹೇಳ್ತಾರೆ, ಪ್ರತಿ ಕಲ್ಪದಲ್ಲಿಯೂ ಪೋಪ್ ಬಂದಾಗ ಅನೇಕರು ಕ್ರಿಶ್ಚಿಯನ್ನರನ್ನಾಗುತ್ತಾರೆ ಮತ್ತೆ ಬಹಳ ವೃದ್ಧಿಯೂ ಆಗುತ್ತೆ. ಸತ್ಯುಗದಲ್ಲಿ ಒಬ್ಬ ಮಗ ಒಬ್ಬ ಮಗಳು ಅಷ್ಟೇ ಇರುತ್ತಾರೆ, ಮತ್ಯಾವುದೇ ಧರ್ಮಗಳು ಈ ರೀತಿ ವೃದ್ಧಿಯಾಗುವುದಿಲ್ಲ. ಈಗಂತೂ ನೋಡಿ, ಕ್ರಿಶ್ಚಿಯನ್ನರು ಎಲ್ಲಿಯ ಎಲ್ಲರಿಗಿಂತಲೂ ಮುಂದಿದ್ದಾರೆ. ಯಾರು ಬಹಳ ಮಕ್ಕಳಿಗೆ ಜನ್ಮ ನೀಡುವರೋ ಅವರಿಗೆ ಬಹುಮಾನ ಸಿಗುತ್ತದೆ. ಯಾಕೆಂದ್ರೆ ಅವರಿಗೆ ಮನುಷ್ಯರ ಸಂಖ್ಯೆಯು ಹೆಚ್ಚಾಗಬೇಕಲ್ಲವೇ? ಅವರು ಸೈನಿಕ ದಳದಲ್ಲಿ ಕೆಲಸಕ್ಕೆ ಬರುವವರು. ಹಾಗೆ ನೋಡಿದರೆ ಎಲ್ಲರೂ ಕ್ರಿಶ್ಚಿಯನ್ನರೇ.
ರಷ್ಯಾ, ಅಮೆರಿಕ ಎಲ್ಲರೂ ಒಂದೇ ಕುಲದವರಾಗಿದ್ದಾರೆ. ಒಂದು ಕಥೆಯೂ ಇದೆ ಅಲ್ಲವೇ, ಎರಡು ಬೆಕ್ಕುಗಳು ಕಚ್ಚಾಡಿದವು, ಬೆಣ್ಣೆಯನ್ನ ಕೋತಿ ತಿಂದು ಹೋಯಿತು ಎಂದು.
ಇಡೀ ಮನುಷ್ಯ ಸೃಷ್ಟಿಯ ರಹಸ್ಯವನ್ನು ತಿಳಿಸಲಾಗಿದೆ. ನಾವು ನಮ್ಮ ಧರ್ಮವನ್ನು ಮರೆತು ಧರ್ಮ ಭ್ರಷ್ಟರಾಗಿ ಬಿಟ್ಟಿದ್ದೇವೆ ಎಂಬುದನ್ನು ನೀವು ತಿಳಿದುಕೊಂಡಿದ್ದೀರಾ. ಇಲ್ಲಿ ಎಲ್ಲರ ಕರ್ಮವೂ ವಿಕರ್ಮವೇ ಆಗಿರುತ್ತದೆ. ಕರ್ಮ, ಅಕರ್ಮ, ವಿಕರ್ಮದ ಗತಿಯನ್ನು ತಂದೆಯು ನಿಮಗೆ ತಿಳಿಸಿಕೊಟ್ಟು ಹೋಗಿದ್ದರು. ನಾವು ನಿನ್ನೆ ಅಂಥವರಾಗಿದ್ದೆವು, ಮತ್ತೆ ಈಗ ಅಂಥವರಾಗುತ್ತಾ ಇದ್ದೇವೆ ಅಂದಾಗ ಇದು ಸಮೀಪದಲ್ಲಿದೆಯಲ್ಲವೇ? ನಿನ್ನೆ ನಿಮ್ಮನ್ನು ದೇವತೆಗಳನ್ನಾಗಿ ಮಾಡಿದ್ದೆನು ಎಂದು ತಂದೆಯು ತಿಳಿಸುತ್ತಾರೆ. ರಾಜ್ಯಭಾಗ್ಯವನ್ನು ಕೊಟ್ಟಿದ್ದೆನು, ಮತ್ತೆ ಅದೆಲ್ಲವೂ ಏನು ಮಾಡಿದ್ದೀರಿ, ಎಲ್ಲಿಗೆ ಹೋಯಿತು? ನಾವು ಭಕ್ತಿ ಮಾರ್ಗದಲ್ಲಿ ಎಷ್ಟೊಂದು ಹಣವನ್ನು ಹಾಳು ಮಾಡಿದೆವು ಎಂಬುದು ತಮ್ಮ ಸ್ಮೃತಿಗೆ ಬಂದಿದೆ ಅಂತ ಬಾಬಾ ಹೇಳ್ತಿದ್ದಾರೆ. ತಮ್ಮ ಬದುಕಿನಲ್ಲಿ ನೀನೇ ಘಾಸಿಗೊಳ್ಳುವಷ್ಟು ಭಾವುಕನೂ ಆಗಬೇಡ, ಬೇರೆಯವರನ್ನು ಘಾಸಿಗೊಳಿಸುವಷ್ಟು ಭಾವಹೀನನೂ ಆಗಬಾರ್ದಂತೆ ತಮ್ಮ.
ಅಣ್ಣ, ಬಾಬಾ ನಮ್ಮೆಲ್ಲರಿಗೂ ಧಾರಣೆಗಾಗಿ ಹೇಳ್ತಿದ್ದಾರೆ. ನಾನು ನೆನಪಿನಲ್ಲಿದ್ದು ಎಷ್ಟು ಲಾಭವನ್ನ ಹೆಚ್ಚಿಸಿಕೊಂಡೆನು ಎಂದು ತಮ್ಮ ಬೇಹದ್ದಿನ ಡೈರಿಯಲ್ಲಿ ಚಾರ್ಟ್ ನೋಡಿಕೊಳ್ಬೇಕು. ನಷ್ಟವಾಗಲಿಲ್ಲವೇನು? ನೆನಪಿನ ಸಮಯದಲ್ಲಿ ಬುದ್ಧಿ ಎಲ್ಲೆಲ್ಲಿಯೇ ಹೋಯಿತು? ಈ ಜನ್ಮದಲ್ಲಿ ಬಾಲ್ಯತನದಿಂದಲೂ ನಮ್ಮಿಂದ ಯಾವ ಯಾವ ಉಲ್ಟಾ ಕರ್ಮ ಅಥವಾ ಪಾಪ ಕರ್ಮಗಳಾಗಿವೆಯೋ ಅದನ್ನು ನೋಟ್ ಮಾಡಿಕೊಳ್ಬೇಕು. ಯಾವ ಮಾತಿನಲ್ಲಿ ಮನಸ್ಸು ತಿನ್ನುತ್ತಾ ಇದೆ ಅದನ್ನು ತಂದೆಗೆ ತಿಳಿಸಿ ಹಗುರರಾಗಬೇಕು. ಈಗ ಯಾವುದೇ ಪಾಪ ಕರ್ಮವನ್ನ ಮಾಡಬಾರ್ದು.
ಲೇ ತಮ್ಮ, ಬಾಬಾ ವರದಾನದಲ್ಲಿ ಹೇಳ್ತಾ ಇದ್ದಾರೆ, ಕರ್ಮ ಬಂಧನವನ್ನು ಸೇವೆಯ ಬಂಧನದಲ್ಲಿ ಪರಿವರ್ತನೆ ಮಾಡಿ ಸರ್ವರಿಂದ ನ್ಯಾರ ಹಾಗೂ ಪರಮಾತ್ಮನಿಗೆ ಪ್ರಿಯ ಭವ. ಪರಮಾತ್ಮನ ಪ್ರೀತಿ ಬ್ರಾಹ್ಮಣ ಜೀವನದ ಆಧಾರವಾಗಿದೆ. ಆದರೆ ಅದು ನ್ಯಾರ ಆದಾಗ ಮಾತ್ರ ಸಿಗುತ್ತದೆ. ಒಂದು ವೇಳೆ ಪ್ರವೃತ್ತಿಯಲ್ಲಿ ಇರುತ್ತೀರಿ ಅಂದಾಗ ಸೇವೆಗಾಗಿ ಇರುತ್ತೀರಿ ಎಂದೂ ಲೆಕ್ಕಾಚಾರ ಕರ್ಮ ಬಂಧನ ಎಂದು ತಿಳಿಯಬಾರದು. ಆದರೆ ಸೇವೆಯಾಗಿದೆ. ಸೇವೆಯ ಬಂಧನದಲ್ಲಿ ಬರುವುದರಿಂದ ಕರ್ಮ ಬಂಧನ ಸಮಾಪ್ತಿಯಾಗಿ ಬಿಡುತ್ತದೆ. ಸೇವೆಯ ಭಾವ ಇಲ್ಲವೆಂದರೆ ಕರ್ಮ ಬಂಧನ ಎಳೆಯುತ್ತದೆ. ಎಲ್ಲಿ ಕರ್ಮ ಬಂಧನ ಇದೆ ಅಲ್ಲಿ ದುಃಖದ ಅಲೆ ಇರುತ್ತದೆ. ಸೇವೆಯ ಬಂಧನದಲ್ಲಿ ಖುಷಿ ಇದೆ. ಆದ್ದರಿಂದ ಕರ್ಮ ಬಂಧನವನ್ನು ಸೇವೆಯ ಬಂಧನದಲ್ಲಿ ಪರಿವರ್ತನೆ ಮಾಡಿ ನ್ಯಾರ ಹಾಗೂ ಪ್ಯಾರ ಆಗಿದ್ದಾಗ ಪರಮಾತ್ಮನ ಪ್ರಿಯರಾಗಿ ಬಿಡುತ್ತಾರೆ. ಯಾರು ಸ್ವಸ್ಥಿತಿ ಮೂಲಕ ಪ್ರತಿಯೊಂದು ಪರಿಸ್ಥಿತಿಯನ್ನು ಪಾರು ಮಾಡುತ್ತಾರೆ ಅವರೇ ಶ್ರೇಷ್ಠ ಆತ್ಮರಾಗಿದ್ದಾರೆ. ನಾನು ಅಂದ್ಕೊಳ್ತೀನಿ ಈ ಅಣ್ಣ ತಮ್ಮರ ವಾರ್ತಾಲಾಪ ನಿಮ್ಮೆಲ್ಲರಿಗೂ ಇಷ್ಟ ಆಗ್ತಾ ಇದೆ. ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಖಂಡಿತ ಮರಿಬೇಡಿ. ಓಂ ಶಾಂತಿ.